ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಬೆಳ ಬೆಳಗ್ಗೆ ಅಂತ ನೋಡ್ತಾ ಇದ್ದೀರಾ? ನಮ್ಮ ತೋಟದಲ್ಲಿ ಹಿಂದ್ಗಡೆ ಇರೋಲ್ಲಿ ಗಂಗಮ್ಮ ಗುಡಿ ಇದೆ. ಅದನ್ನು ತೆಲುಗಲ್ಲಿ ನಲ್ಲ ರಾಳ್ಳ ಗಂಗಮ್ಮ ಅಂತಾರೆ, ಕಪ್ಪು ಕಲ್ಲಿನ ಗಂಗಮ್ಮ ಅಂತಾರೆ. ಸೊ ಅಲ್ಲಿಗೆ ಮಡ್ಲಕ್ಕಿ ಕೊಡಬೇಕಿತ್ತು, ನಾವಲ್ಲ ಬೇರೆಯವ್ರು ಕೊಡಬೇಕಿತ್ತು. ಸೊ ಅವ್ರು ಕೊಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ ದೇವಸ್ಥಾನಕ್ಕೆ. ಈಗ ನಾನು ಎಂಟ್ರಿ ಕೊಟ್ಟೆ. ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲಿ ಗಂಗೆದು ಬಾವಿ ಇದೆ ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಗಂಗಮ್ಮನ ಮಾಡೋರು ಕೂಡ ಅಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ. ಹಾಗೂ ಇದು ದೇವಸ್ಥಾನ ತುಂಬ ದೊಡ್ಡದಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ವರ್ಷಕ್ಕೊಂದ್ಸರಿ ಜಾತ್ರೆನೂ ಸಹ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ನಡೆಯುತ್ತೆ ಜಾತ್ರೆ ಮಾತ್ರ ಸಖತ್ತಾಗಿರುತ್ತೆ. ನಾವು ವರ್ಷ ವರ್ಷವೂ ಜಾತ್ರೆಗೆ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ನಾವು ಅಟೆಂಡ್ ಮಾಡ್ತೀವಿ ಕೂಡ. ತಿರ್ಗಿ ಆಮೇಲೆ ಎಲ್ಲ ನೋಡಿ ಇನ್ನೂ ಎಲ್ಲ ಗುಡಿಸಿ ಸಾರಿಸ್ತಾ ಎಲ್ಲ ಇದ್ದಾರೆ. ಯಾರಿಗೆ ತಾನೇ ದೇವರ ಸೇವೆ ಮಾಡೋ ಯೋಗ ಸಿಗುತ್ತೆ ಹೇಳಿ? ಅದು ಮಾತ್ರ ನನಗೆ ಮಾತ್ರ ಸಿಕ್ತಪ್ಪ. ಅದರಲ್ಲಿ ನೋಡಿ ಈ ಥರ ನಮ್ಮದು ಗುಡಿದು ತೇರನ್ನು ಮಾಡಿಸ್ಲಿಕ್ಕೆ ಮೂವತ್ತೈದು ಲಕ್ಷ ಆಗ್ತಿದೆ. ಅದರಲ್ಲಿ ಜನಗಳು ಯಾರಾದರೂ ಸಹಾಯ ಮಾಡೋಗಿದ್ರೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಕ್ಯಾನರೆಲ್ಲ ಅಪ್ಲೈ ಮಾಡಿದ್ದಾರೆ. ಇಲ್ಲಿ ಆಂಟಿ ಬಂದುಬಿಟ್ಟು ಏನೋ ಬಳೀತಾ ಇದ್ರು. ಏನು ಆಂಟಿ ನೀವು ಅದಕ್ಕೆ ಬಳೀತಿರೋದು ಅಂದೆ. ಅದರಲ್ಲಿ ಅರಿಶಿನ ಅಂತ ಹೇಳಿದ್ರು. ಅದನ್ನು ಅರಿಶಿನ ಅಂತ ಹೇಳಿದ್ರು. ಅದನ್ನು ನೋಡಿಬಿಟ್ಟು ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ಅಲ್ಲಿಗೂ ಕರೆದ್ರು. ಅಲ್ಲೆಲ್ಲ ನೋಡಿ ಅಭಿಷೇಕ ಎಲ್ಲ ಮಾಡ್ತಾ ಇದ್ದಾರೆ. ಫಸ್ಟೆಲ್ಲ ಅಭಿಷೇಕ ಎಲ್ಲ ಮಾಡಿ ಆಮೇಲೆ ಡೆಕೋರೇಷನ್ ಮಾಡೋದು. ಇದು ಗಂಗಮ್ಮ. ಅದು ಏಳು ಜನ ಅಕ್ಕ ತಂಗಿಯರ್ದು, ಏಳು ಏಳು ಜನ ಅಕ್ಕಮ್ಮಗರ್ಲು ಅಂತಾರೆ. ಸೊ ಅವ್ರಿಗೆ ಇಲ್ಲೆಲ್ಲ ಅಭಿಷೇಕ ಮಾಡಿ ಪಾದಕ್ಕೂ ಗಂಗಮ್ಮ ತಾಯಿಗೂ ಎಲ್ಲ ಅಭಿಷೇಕ ಮಾಡಿದ್ರು. ನಾವು ಅಷ್ಟರಲ್ಲಿ ಮಡ್ಲಕ್ಕಿ ತಂದಿದ್ವಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಮಡ್ಲಕ್ಕಿಗೆ ಏನೇನು ಬೇಕು ಅದೆಲ್ಲ. ತಿರ್ಗಾ ಬಾಳೆಹಣ್ಣು ತುಂಬ ಹಣ್ಣಾಗಿರೋದು ತಂದುಬಿಟ್ಟಿದ್ರಂತೆ ಅವರು. ಅದರಲ್ಲಿ ಕೆಲವೊಂದೆಲ್ಲ ಕೆಟ್ಟೋಗಿತ್ತು, ಅದನ್ನೆಲ್ಲ ಆಚೆ ಹಾಕಿ. ಸೀರೆ ಮಾತ್ರ ತುಂಬ ಚೆನ್ನಾಗಿತ್ತು. ಎರಡು ದೇವ್ರಿಗೂ ಒಂದೇ ಥರ ಕಲರ್ ತೊಗೊಂಬಂದಿದ್ರು. ಏಳು ಜನ ಅಕ್ಕ ತಂಗಿರಲ್ಲಿ ಒಬ್ರಿಗೆ ದೊಡ್ಡವ್ರಿಗೆ ಸೀರೆ, ಇನ್ನು ಆರು ಜನಕ್ಕೆ ಬ್ಲೌಸ್ ಪೀಸನ್ನು ರೆಡಿ ಮಾಡಿದರು. ಸೊ ಅದು ಮತ್ತು ಈ ಕಡೆ ಇರೋ ಮಡ್ಲಕ್ಕಿ ಬಂದುಬಿಟ್ಟು ಗಂಗಮ್ಮ ತಾಯಿಗೆ. ಇದಕ್ಕೆ ತಿರ್ಗಾ ನಾವು ಒಬ್ಬರೆಲ್ಲ ಇಬ್ಬರು ಅವತ್ತೇ ಇನ್ನೂ ಒಬ್ಬರು ಸಹ ತೊಗೊಂಬಂದಿದ್ರು. ಅವರೆಲ್ಲ ಮಡಚಿ ನಾವು ಸೀರೆ ಉಡಿಸ್ಲಿಕ್ಕೆ ದೇವ್ರಿಗೆ ಎಷ್ಟು ಕಷ್ಟ ಬೀಳ್ತೀವಿ, ಆದರೆ ಇವರು ಸ್ವಾಮಿ ಮಾತ್ರ ಎಷ್ಟು ಈಸಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಉಡಿಸೋದ್ರು, ನೆರಿಗೆ ಹೊಯ್ಕೊಂಡ್ರು ಅಂತಂದರೆ ಯಾರ ಸಪೋರ್ಟು ತೊಗೊಳ್ಳಿಲ್ಲ, ಏನೂ ಇಲ್ಲ. ಅವರೇ ಎಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡ್ರು, ತುಂಬ ಚೆನ್ನಾಗಿ ಹಾಕಿದ್ರು. ಅದನ್ನು ಸಹ ನಾನು ವೀಡಿಯೋ ಮಾಡಿದೆ. ಅವರು ಹೇಳ್ತಾಯಿದ್ರು, ಹಾಕ್ತೀನಿ ನಮ್ಮದು ಹಾಕ್ರಿ ಅಂತ ಹೇಳ್ತಾಯಿದ್ರು. ನಮ್ಮ ಜೊತೆಗೆ ಬಂದಿರೋರು ಹಾಕ್ತೀವಿ, ಎಲ್ಲರದು ಹಾಕ್ತೀನಿ ಅಂತ ಹೇಳ್ತಿದ್ರು. ನಮ್ಮದು ಉಡಿಸಿ ಅಂತ ಎಲ್ಲ ಹೇಳ್ತಾಯಿದ್ರು. ಎಷ್ಟು ಚೆನ್ನಾಗಿ ನೆರಿಗೆ ಹೊಯ್ಕೊಂಡ್ರು.
ಅದೇ ಥರ ನನಗೆ ಅವರು ಅರಿಶಿನ ಹಚ್ತಾಯಿದ್ರಲ್ಲ, ಅವರು ರಂಗೋಲಿ ಹಾಕು ಅಂತ ಹೇಳಿದ್ರು. ನನಗೆ ಯಾವ ಥರ ಬರುತ್ತೋ ರಂಗೋಲಿ ಸೇವೆ ಮಾಡೋದೊಂದು ಪುಣ್ಯ ಅಲ್ವಾ ದೇವ್ರದ್ದು. ಸೊ ಅದರಲ್ಲಿ ನಾನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ನನಗೆ ಬರೋ ಅಂಥ ರಂಗೋಲಿನ ನಾನು ಬಿಡಿಸಿದ್ದೀನಿ. ಮೂರು ನಾಲ್ಕು ಹತ್ರನೂ ಏನೋ ರಂಗೋಲಿ ಹಾಕಿದ್ದೀನಿ. ಇದು ಚುಕ್ಕೆ ರಂಗೋಲಿ, ಇನ್ನೆಲ್ಲ ಚುಕ್ಕೆ ಇಲ್ದಿರೋ ರಂಗೋಲಿನ ನಾನು ನಾಗರ ನಾಗರಕಲ್ಲು ಹತ್ರ ಎಲ್ಲ ಹಾಕಿದ್ದೀನಿ. ನೋಡಿ, ನಾಗರಕಲ್ಲು ಸಹ ಇದೆ. ಇಲ್ಲಿ ಇವರು ಇನ್ನೊಬ್ಬರು ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಬಂದಿದ್ದರು. ಅವರೆಲ್ಲ ದೀಪ ಎಲ್ಲ ಉರಿಸ್ಬಿಟ್ಟು ಅದಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ಇದು ಮಾಡ್ತಿದ್ರು. ನಾನು ಮಡ್ಲಕ್ಕಿ ಕೊಡೋಕೆ ಬಂದಿರೋದು ಇವ್ರದ್ದೇನೆ. ಇವರು ಕೊಡೋ ಹಾಗಿಲ್ಲ, ಗಂಡ ಇಲ್ಲ ಇರೋ ಕಾ ಇಲ್ಲೇ ಇಲ್ಲದೆ ಇರೋ ಕಾರಣದಿಂದ ಅವ್ರು ಕೊಡೋ ಹಾಗಿಲ್ಲ. ಅದಕ್ಕೆ ಮಡ್ಲಕ್ಕಿ ತಟ್ಟೆಲಿಟ್ಟು ಆ ಥರ ಕೊಡಬಾರ್ದು, ಬ್ಲೌಸ್ ಪೀಸಲ್ಲೆಲ್ಲ ಹಾಕ್ಬಿಟ್ಟು ಕೊಡಬೇಕು ಅಂತ ಹೇಳಿದ್ರು. ಇದು ಗಂಗಮ್ಮ ತಾಯಿ, ಇದು ಏಳು ಜನ ಅಕ್ಕ ಮಗರ್ಲು. ಇಷ್ಟ ಆದರೆ ಲೈಕ್.